ನಿನ್ನೆ ಸಿ ಬಿ ಐ ನ್ಯಾಯಾಲಯದಲ್ಲಿ ಜನಾರ್ದನ್ ರೆಡ್ಡಿಯವರಿಗೆ ಶಿಕ್ಷೆ ಪ್ರಕಟಣವಾಗಿದೆ. ಅದು ಕನ್ವಿಕ್ಟೆಡ್ ಅಂದರೆ ಏನು, ಅವರು ನಾನು ಇಷ್ಟು ದಿವಸದಿಂದ ಇವರು ಕಳ್ಳತನ ಮಾಡ್ತಾ ಇದ್ದಾರೆ, ಕಳ್ಳತನ ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊತ ಬಂದೆ. ಸಿ ಬಿ ಐ ನ್ಯಾಯಾಲಯ ಇವ್ರನ್ನ ದೋಷಿ ಅಂತ ಪ್ರಕಟಣೆ ಆಗಿದೆ. ಅಂದರೆ ನಾನು ಹೇಳಿದಂಥ ಕಳ್ಳತನಕ್ಕೆ ಆ, ರುಜುವಾತಾಗಿದೆ. ನಾನು ಮೊದಲಿಂದ ಹೇಳಿದೆ, ಕಳ್ಳ ಇವರು ಕಳ್ಳರು, ಕಳ್ಳತನ ಮಾಡ್ತಾ ಇದ್ದಾರೆ, ಕಳ್ಳರು ಅಂತ ಹೇಳ್ತಾ ಇದ್ದೆ. ಅದು ರುಜುವಾತಾಗಿದೆ. ನಿನ್ನೆ ಆ ಒಂದು ಆದೇಶದಿಂದ ನಾವು ಇಷ್ಟು ವರ್ಷ ಇನ್ನು ಸುಮಾರು ಸರಿಸುಮಾರು ಒಂದು ಹತ್ತೊಂಬತ್ತು ವರ್ಷದಿಂದ ಹೋರಾಟ ಮಾಡ್ತಾ ಇದ್ವಿ. ಆ ಹೋರಾಟಕ್ಕೆ ತಕ್ಕ ಜಯ ನಮ್ಮ ತಂದೆ ಮ್, ತಾಯಂದ್ರಿಗೆ ಆ, ನಿಜವಾಗಲೂ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಕ್ಕಿದೆ ಅಂತ ಹೇಳ್ತೀನಿ. ಎದಕ್ಕಂದರೆ ಜನಾರ್ದನ್ ರೆಡ್ಡಿಯವರು ನಮ್ಮ ತಂದೆ ಏನು ಎಂಬತ್ತು ಎರಡು ವರ್ಷ ಆದ್ರೇನು ಅವರು ಎರಡು ಸಾವಿರದ ಏಳರಲ್ಲಿ ನಮ್ಮ ತಂದೆಯವರ ಮೇಲೆ ಒಂದು ಎಸ್ ಸಿ ಎಸ್ ಟಿ ಪ್ರಕರಣ ದಾಖಲಿಸ್ತಾರ. ನಮ್ಮ ತಂದೆಯವರು ಭಾಳಷ್ಟು ಕಿರುಕುಳ ನೀಡಿರ್ತಾರೆ. ಅಂದರೆ ಏನು, ಸುಳ್ಳು ಪ್ರಕರಣಗಳು. ಯಾಕಂದರೆ ಇವ್ರಿಗೆ ಬೆಂಡಾಗಬೇಕು, ನಾವು ಇವ್ರಿಗೆ ಸ್- ಆ, ಏನು ಇವ್ರ ಹತ್ರ ಹೋಗಿ ನಾವು ಸರೆಂಡರ್ ಆಗ್ಬೇಕಂತೇಳಿ ಪ್ರಕರಣ ದಾಖಲಿಸ್ತಾರ. ನಾವು ಆ ಪ್ರಕರಣಗಳಿಗೆ ಯಾವುದಕ್ಕೆ ಏ, ಲೆಕ್ಕ ಮಾಡದೆ ಆ, ನಾವು ಆ ಒಂದು ಪ್ರಕರಣವನ್ನು ಎದುರಿಸ್ತೀವಿ. ನಮ್ಮ ತಂದೆ ತಾಯಿ ಮ್, ತಂದೆಯವರು ಆ ವ- ವಯಸ್ಸಿನಲ್ಲಿ ಎಂಬತ್ತೆರಡು ವಯಸ್ಸಿನಲ್ಲಿ ಅವರು ಎಸ್ ಸಿ ಎಸ್ ಟಿ ಪ್ರಕರಣ ದಾಖಲಿಸಿದಾಗ ಅವ್ರಿಗೆ ಏನು ಕ್ಯಾನ್ಸರ್ ರೋಗ ಬಂದಿರ್ತೈತೆ. ಆ ಒಂದು ರೋಗ ಇದ್ದರೂ ಕೂಡ ಅವರು ನ್ಯಾಯಾಲಯಕ್ಕೆ ಅದಕ್ಕೆ ಹಾಜರಾಗಿ ಭಾಳಷ್ಟು ಆ, ಹಿಂಸೆ ಅನುಭವಿಸಿರ್ತಾರ. ಅವೆಲ್ಲವೂ ಶಾಪಗಳು ಅಂತ ಹೇಳ್ತೀನಿ. ಜನಾರ್ದನ್ ರೆಡ್ಡಿ ಅವ್ರಿಗೆ ಶಾಪಗಳು ಅಂತ ಹೇಳ್ತೀನಿ. ಮತ್ತು ನಾನು ಮೊದಲಿಂದನೂ ಹೇಳ್ತಾ ಇದ್ದೀನಿ, ಅವ್ರ ಪರವಾನಗಿ ಪಡೆದುಕೊಂಡಂಥ ಪ್ರದೇಶ ನಮ್ಮ ಬಳ್ಳಾರಿ ರಿಸರ್ವ್ ಫಾರೆಸ್ಟ್ ನಕ್ಷೆಗೆ ಯಾವುದೇ ತಾಳಿ ಹಾಕಿಲ್ಲ. ಅಂತಹ ನಕ್ಷೆಯಲ್ಲಿ ಅವರು ಪರವಾನಗಿ ಪಡೆದುಕೊಂಡು ಅವರು ಏನು ಮೈನಿಂಗ್ ಮಾಡಿದಾರೋ ಆ ಮೈನಿಂಗ್ ಎಲ್ಲವೂ ಅಕ್ರಮ ಗಣಿಗಾರಿಕೆ. ಅವರು ನೇಮ್ಸೇಕ್ ಮೈನ್ಸ್, ಮೊದಲಿಂದ ಹೇಳ್ತಾ ಇದ್ದೀನಿ, ನೇಮ್ಸೇಕ್ ಮೈನ್ಸ್. ಇವತ್ತು ಸಿ ಬಿ ಐ ಚಾರ್ಜ್ನಲ್ಲಿ ನಾನು ಮೊದಲಿಂದ ಹೇಳಿದಂಥ ವಿಷಯ ಆ, ರುಜುವಾತಾಗಿದೆ. ಏನು ಇಪ್ಪತ್ತೊಂಬತ್ತು ಲಕ್ಷ ಟನ್ನು ಅವ್ರು ಏನು ಸರಿಸುಮಾರು ಸಾಗಾಣಿಕೆ ಮಾಡಿದರು. ಕರ್ನಾಟಕದ ಐರನ್ ಓರ್, ಆಂಧ್ರದ ಪರ್ಮಿಟ್ ಸುಮಾರು ಎಂಟುನೂರ ಎಂಬತ್ನಾಲ್ಕು ಕೋಟಿ ಇವತ್ತು ಅವರು ಲೂಟಿ ಹೊಡೆದಿರೋದಂತೂ ಸಿ ಬಿ ಐ ಒಂದು ಇದರಲ್ಲಿ ಜಡ್ಜ್ಮೆಂಟ್ನಲ್ಲಿ ರುಜುವಾತಾಗಿದೆ. ಈಗಲಾದರೂ ನಮ್ಮ ರಾಜ್ಯ ಸರ್ಕಾರ ಕೂಡಲೇ ಜನಾರ್ದನ್ ರೆಡ್ಡಿ ಅವರ ಮೇಲೆ ಎದಕ್ಕಂದ್ರೆ ಒಂದು ಪ್ರಕರಣ ದಾಖಲಿಸಬೇಕು ರಾಜ್ಯ ಸರ್ಕಾರ. ಅವರು ಕರ್ನಾಟಕ ನೆಲವನ್ನು ಧ್ವಂಸ, ಅಂದರೆ ಗಡಿಯನ್ನು ಧ್ವಂಸ ಮಾಡಿ ನಮ್ಮ ಕರ್ನಾಟಕ ನೆಲದಲ್ಲಿ ಇಪ್ಪತ್ತೊಂಬತ್ತು ಲಕ್ಷ ಟನ್ನು, ಆ, ಸರಿಸುಮಾರು ಎಂಬತ್ತು ಎಂಟುನೂರ ಎಂಬತ್ನಾಲ್ಕು ಕೋಟಿ ಅವರು ಆ, ಇದು ಮಾಡಿದ ಹಣ ಮಾಡಿದಾರ. ಇವರು ರಿಕವರಿ ಹಾಕ್ ಹಾಕೋಬೇಕು. ನಮ್ಮ ಮೈನಿಂಗ್ ಪ್ರದೇಶದಿಂದ, ನಮ್ಮ ಅರಣ್ಯ ಪ್ರದೇಶದಿಂದ, ನಮ್ಮ ಮೈನಿಂಗ್ ಪ್ರದೇಶದಿಂದ ಅವರು ಐರನ್ ಓರ್ ಲಿಫ್ಟ್ ಮಾಡೋದಕ್ಕೆ ಅವ್ರ ಮೇಲೆ ಕ್ರಮ ತಗೋಬೇಕು. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನಾನು ವಿನಂತಿಸಿಕೊಳ್ಳೋದು ಏನೆಂದರೆ, ತಾವು ಬೆಂಗಳೂರಿನಿಂದ ಪಾದಯಾತ್ರೆ ಬಳ್ಳಾರಿಗೆ ಮಾಡಿದ್ರಿ, ಇವ್ರು ರೆಡ್ಡಿಗಳು ಗಡಿ ಒತ್ತುವರಿ ಮಾಡಿದ್ರು, ಅಕ್ರಮ ಗಣಿಗಾರಿಕೆ ಮಾಡಿದ್ರು, ಸಾವಿರಾರು ಕೋಟಿ ಲೂಟಿ ಹೊಡೆದ್ರು ಅಂತ ಹೇಳಿದ್ರಿ. ಅಂಥದ್ದು ಇವತ್ತು ತಾವು ಅಧಿಕಾರ ಬಂದ ಮೇಲೆ ಒಂದು ಟರ್ಮ್ ಮುಖ್ಯಮಂತ್ರಿ ಆದ್ರಿ ಮತ್ತು ಇವಾಗ ಕೂಡ ಮುಖ್ಯಮಂತ್ರಿಯಾಗಿ ಮುಂದುವರಿತಾ ಇದ್ದೀರಿ. ಕನಿಷ್ಠ ಈಗಲಾದರೂ ಈ ಪ್ರಕರಣ ಪ್ರಕರಣವನ್ನು ಗಂಭೀರವಾಗಿ ತಗೊಂಡು ಇದ್ರ ಮೇಲೆ ಒಂದು ಎಫ್ ಐ ಆರ್ ಹಾಕಿ ಅವ್ರ ಹತ್ರ ಪೈಸಾ ಪೈಸಾ ವಸೂಲು ಮಾಡಬೇಕು. ಇನ್ನೊಂದು, ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಕಳಕಳಿಯಿಂದ ವಿನಂತಿಸ್ಕೊಳ್ತೇನೆ, ಆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ, ಕೃಷ್ಣ ಬೈರೇಗೌಡವ್ರಿಗೆ. ನೋಡಿ, ಈ ಆ, ಏನು ಸರ್ವೆ ಆಫ್ ಇಂಡಿಯಾದವರು ಏನು ಸರ್ವೆ ಮಾಡಿದಾರ, ಅದರಲ್ಲಿ ಲೋಪಗಳಿದೆ ಅಂತೇಳಿ ಆ, ಅಂದಿನ ನಕುಲ್ ಅಂತ ಡಿ ಸಿ ಅವರು ಸ್ಪಷ್ಟವಾಗಿ ಉಲ್ಲೇಖ ಮಾಡಿದಾರ. ಇದು ಯೂನಿಲ್ಯಾಟ್ರಲಿ ಸರ್ವೆ ಆಗಿದೆ, ಇದು ಏಕಪಕ್ಷೀಯವಾಗಿದೆ. ಅವರು ನನಗೆ ಸರ್ವೆ ಸರ್ವೆ ಆಫ್ ಇಂಡಿಯಾ ಅಧಿಕಾರಿಗಳು ನನಗೆ ಕರೆಕ್ಟ್ನೆಸ್ ಚೆಕ್ ಮಾಡಲಿಕ್ಕೆ ನನಗೆ ಡಾಕ್ಯುಮೆಂಟ್ಸೇ ಒದಗಿಸಿಲ್ಲ. ಅವರು ಮ್, ಭೂಮಿ ಮೇಲೆ ನೆಟ್ಟದಂಥ ಕಲ್ಲುಗಳು ಒಂದೊಂದು ಕಲ್ಲಿಗೆ ಒಂದು ಕಲ್ಲಿಗೆ ಇನ್ನೂರು ಮೀಟರ್ ವೇರಿಯೇಷನ್ ಇದೆ. ಇಷ್ಟೆಲ್ಲ ಹೇಳಿದಾರ. ಇಷ್ಟೆಲ್ಲ ಹೇಳಿದ್ರೆ ಕೂಡ ನಮ್ಮ ಅಧಿಕಾರಿಗಳು, I A S ಅಧಿಕಾರಿಗಳು ಎಲ್ಲೋ ಒಂದು ಕಡೆ ಜನಾರ್ದನ್ ರೆಡ್ಡಿ ಹಾಗೂ ಮ್, ಪರವಾಗಿ ಕೆಲಸ ಮಾಡಿ, ಆ, ಮೋನೀಶ್ ಮುದ್ಗಲ್ ಅಂತ ಅಧಿಕಾರಿ ಎಲ್ಲೋ ಒಂದು ಪ್ರೆಸರ್ಲಿದ್ದ ಅವರು, ಮಾಲ್ಪಾಟಿ ಅವರು ಈ ಒಂದು ಸರ್ವೆ ಆಫ್ ಇಂಡಿಯಾ ಸ್ಟ್ರಿಪ್ ಮ್ಯಾಪ್ಗೆ ಏನು ಸಹಿ ಮಾಡಿ ಕಳಿಸಿದಾರ. ಆ ಸ್ಟ್ರಿಪ್ ಮ್ಯಾಪೇ ತಪ್ಪಿನಿಂದ ಕೂಡಿದೆ. ನೋಡಿ, ಸ್ಟ್ರಿಪ್ ಮ್ಯಾಪ್ನಲ್ಲಿ ಇವ್ರು ಕಾಂಟೂರ್ಸ್ ಹಾಕೊಂಡಿದಾರ. ನಮ್ದು ಬಳ್ಳಾರಿ ಅರಣ್ಯ ನಕ್ಷೆ ಪ್ಯೂರ್ಲಿ ಕಾಂಟೂರ್ ಮ್ಯಾಪು. ಅರಣ್ಯ ನಕ್ಷೆಯಲ್ಲಿ ಕಾಂಟೂರ್ಸ್ ಹಾಕೊಂಡ್ರೆ ಬೌಂಡ್ರಿ ಎಲ್ಲಿ ಕುಂದಿರ್ತದೆ ನಮ್ಮದು ಅಂಬೋದು ಸ್ಪಷ್ಟವಾಗಿ ಕಾಣ್ತೈತೆ. ಇಂಥದನ್ನ ಯಾವುದೂ ಬಿಟ್ಟು ಇವತ್ತು ಅವರು ಆ ಕಾಂಟೂರ್ ಮ್ಯಾಪ್ನಲ್ಲಿ ಯಾವ ಥರ ಅಕ್ರಮ ಮಾಡಿದ್ದಾರೆ ಎಂಬುದು ಅದನ್ನು ಪರಿಶೀಲನೆ ಮಾಡ್ಬೋದು. ಕನಿಷ್ಠ ಈಗಲಾದರೂ ನಮ್ಮ ಅಧಿಕಾರಿಗಳು ಆ, ಎಚ್ಚೆತ್ಕೋಬೇಕು. ನೋಡಿ, ಜನಾರ್ದನ್ ರೆಡ್ಡಿ ಕೇಸ್ನಲ್ಲಿ ನೋಡಿ, ಇವತ್ತು ಡೈರೆಕ್ಟ್ರು ಮೈನ್ಸ್, ಅಂದಿನ ಮೈನ್ಸ್ ಡೈರೆಕ್ಟರ್ ಡೈರೆಕ್ಟರ್ ರಾಜಗೋಪಾಲ್ ಅವರು ಜೈಲಿಗೆ ಹೋದರು. ಇನ್ನು ಮುಂದೆ ಶ್ರೀಲಕ್ಷ್ಮಿ ಅಂತ ಸೆಕ್ರೆಟರಿ ಆ ಟೈಮ್ನಲ್ಲಿ ಅವ್ರಿಗೇನು ಪರವಾಗಿ ಕೆಲಸ ಮಾಡಿದ್ದಾರೆ ಅಂತೇಳಿ ಅವ್ರ ಮೇಲೆ ಮತ್ತೆ ಮರು ಆ, ಇದಕ್ಕೆ ಆ, ಏನು ಕೋರ್ಟ್ನಲ್ಲಿ ಮರು ವಿಚಾರಣೆಗೆ ಸುಪ್ರೀಂ ಕೋರ್ಟ್ ಮತ್ತೆ ಹೈಕೋರ್ಟ್ಗೆ ಡೈರೆಕ್ಷನ್ ಕೊಟ್ಟಿದೆ. ಮತ್ತು ಆ ಪ್ರಕರಣದಲ್ಲಿ ಬಹುತೇಕ ಮತ್ತು ಶ್ರೀಲಕ್ಷ್ಮಿ ಸೆಕ್ರೆಟರಿಗಳು ಹೋಗ್ತಾರ. ನಾನು ಜ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿನಂತಿಸಿಕೊಳ್ಳೋದೇನೆಂದ್ರೆ, ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಸರಿಸುಮಾರು ಹತ್ತು ಹನ್ನೊಂದುವರೆಗೆ ಯಾರಿದ್ದಾರೆ ಅಧಿಕಾರಿಗಳು ಅವತ್ತು ಈ ಇಪ್ಪತ್ತೊಂಬತ್ತು ಲಕ್ಷ ಟನ್ನು ಹೋಗ್ಲಿಕ್ಕೆ ಆ ಆ ಅಂದಿನ I A S, I F S, I P S ಈ ಅಧಿಕಾರಿಗಳು ಈ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ಜರುಗಿಸಿ ಅವರು ಕೂಡ ಶಿಕ್ಷೆ, ಆಂಧ್ರದಲ್ಲಿ ಯಾವ ಥರ ಶಿಕ್ಷೆ ಆಗಿದೆ ಆ ಥರ ಶಿಕ್ಷೆ ಆಗಬೇಕು ಅಂತೇಳಿ ನಾನು ಈ ಸರ್ಕಾರನ ಒತ್ತಾಯ ಮಾಡ್ತಾ ಇದ್ದೀನಿ.